ಮತ್ತು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ.
ಹಲೋ, ನಮಸ್ತೆ.
ಹಲೋ.
ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೈಸೂರಿಂದ ಮೇಡಮ್, ಭಾಗ್ಯ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಹಾಂ, ಡೇಟ್ ಆಫ್ ಬರ್ತ್ ಹೇಳಿ.
September second ninety six madam.
Okay, September September second.
Ninety six. ಹ್ಞೂ
ಹ್ಞೂ.
ಹುಟ್ಟಿದ ಸಮಯ?
ಹಾಂ, ಅವಳು ಮಧ್ಯಾಹ್ನ ಮೂರು ಹದಿನೈದು ಏನೋ ಬರುತ್ತೆ ಮೇಡಮ್, ಸೋಮವಾರ.
ಮಧ್ಯಾಹ್ನ ಮೂರು ಕಾಲು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಹ್ಞೂ.
ಮೇಡಮ್ ನಮಸ್ತೆ.
ಅವರು ಮೊ ನಮಸ್ತೆ ಮೇಡಮ್, ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಹೇಳಿ ಮೇಡಮ್, ಹೇಳಿ.
ಮಗಳದ್ದು ಮದುವೆ ಮತ್ತು ಅವಳದು ಎಮ್ ಡಿಗೆ ಸೀಟ್ಗೆ ಎಕ್ಸಾಮ್ ತಗೋತಾ ಇದ್ದಾಳೆ, ಆಗ್ತಾನೇ ಇಲ್ಲ. ಮೂರು ಸತಿ ಎಕ್ಸಾಮ್ ಬರೆದಿದ್ದಾಳೆ, ಯಾವುದು ಸಿಗ್ತಾ ಇಲ್ಲ.
ಭರಣಿ ನಕ್ಷತ್ರ ಮೇಷ ರಾಶಿ ಬರುತ್ತೆ ಅಮ್ಮ ನಿಮ್ಮ ಮಗಳಿಗೆ.
ಹಾಂ, ಹೌದು ಮೇಡಮ್. ಹಾಂ, ಹೌದು ಹೌದು.
ಹಾಂ, ಭರಣಿ ನಕ್ಷತ್ರ ಮೇಷ ರಾಶಿ. ಬಟ್ ಇವಾಗ ನಡೀತಾ ಇರೋ ಟೈಮ್ ಬಂದವ್ರಿಗೆ ಎರಡು ಸಾವಿರದ ಇಪ್ಪತ್ತೈದರಿಂದ ಕುಜದಶೆ ನಡೀತಿದೆ.
ಹ್ಞೂ.
ಏನು ಏನಕ್ಕೆ ಇದು ಮಾಡ್ತಾ ಇದ್ದಾರೆ?
ಹಾಂ. ಮದುವೆ ಅವಳು ಎಮ್ ಬಿ ಬಿ ಎಸ್ ಆಗಿ ಎಮ್ ಡಿಗೂ ಎಕ್ಸಾಮ್ ತೊಗೊಂಡಿದ್ದಾಳೆ ಮೇಡಮ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಮತ್ತು ಮದುವೆಗೂ ಟ್ರೈ ಮಾಡ್ತಾ ಇದ್ದೀವಿ, ಆಗುತ್ತಾ ಈ ವರ್ಷ ಮದುವೆ? ಸೀಟು ಸಿಗುತ್ತಾ ಏನೋ ಅಂತ.
ಮದುವೆ ಅಂತ ಅಂದರೆ ಇವಾಗ ನಡೀತಾ ಇರೋ ಟೈಮು ಬಂದು ಇವರಿಗೆ ಅಷ್ಟಮ ಅಷ್ಟಮಾಧಿಪತಿ ದಶ ನಡೀತಾ ಇದೆ. ಅಂದರೆ ಎಂಟನೇ ಮನೆ ದಶ ನಡೀತಾ ಇದೆ.
ಹ್ಞೂ.
ಎಂಟನೇ ಮನೆ ದಶ ಅಂತಂದರೆ ನಿಮಗೆ ನೋಡಿ ಇವ್ರಿಗೆ ಆಲ್ರೆಡಿ ಹೇಳ್ತಾ ಬಂದೆ, ಕುಜ ಇವ್ರಿಗೆ ಅಷ್ಟಮದಲ್ಲಿದ್ದಾರೆ.
ಹಾಂ.
ಯಾಕಂದರೆ ಇವಾಗ ನಡೀತಾ ಇರೋ ದಶನೂ ಅದೇ ಆಗಿರುತ್ತೆ.
ಹಾಂ.
ಇದಕ್ಕೊಂಚೂರು ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ಟೈಮ್ ಇವಾಗ ತುಂಬ ಕೆಟ್ಟಿದೆ.
ಹಾಂ.
ಮತ್ತು ನೀವೇನು ಇದಕ್ಕೆ ಹೇಳ್ತಾ ಇದ್ದೀರಾ ಅಂದರೆ ಏನು ಮೆಡಿಕಲ್ ಇದಕ್ಕೆ ಕೇಳ್ತಾ ಇದ್ದೀರಲ್ವಾ, ಅದು ಅವ್ರಿಗಾಗತ್ತೆ, ಸೀಟ್ ಸಿಕ್ಕತ್ತೆ, ಅದರಲ್ಲೆಲ್ಲ ಏನಿಲ್ಲ, ಸಿಕ್ಕತ್ತೆ ಸಿಕ್ಕತ್ತೆ.
ಹಾಂ. ಹಾಂ. ಹಾಂ, ಹೌದು ಮೇಡಮ್. ಹಾಂ, ಈ ವರ್ಷ ಸಿಗುತ್ತಾ ಮೇಡಮ್ ಟ್ರೈ ಮಾಡಿದ್ರೆ? ಹಾಂ.
ಯಾಕಂದರೆ ಈ ವರ್ಷ ಅವ್ರು ಏನೇ ಟ್ರೈ ಮಾಡಿದ್ರು ಸಿಕ್ಕತ್ತೆ.
ಹ್ಞೂ.
ಬಟ್ ಮದುವೆ ವಿಚಾರಕ್ಕೆ ಒಂಚೂರು ನೀವು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ, ಯಾಕಂದರೆ ಟೈಮು ಬ್ಯಾಡಾಗಿದೆ.
ಹಾಂ. ಹಾಂ.
ಯಾಕಂದರೆ ಏನಾದರೂ ನಾವು ಮದುವೆ ಮಾಡ್ಕೊಳ್ಬೇಕು ನೋಡಬೇಕು ಅಂತಂದರೆ ಕರೆಕ್ಟಾಗಿ ಇರಬೇಕು ಅಲ್ವಾ, ನಮ್ಮ ಸಂಬಂಧಕ್ಕೆ ಮತ್ತು ಕುಟುಂಬನೂ ಕೂಡ ತುಂಬ ಚೆನ್ನಾಗಿರ್ಬೇಕಾಗತ್ತೆ.
ಹಾಂ. ಹಾಂ. ಹಾಂ.
ಅದಕ್ಕೆ ನಮ್ಮಲ್ಲಿ ಒಂದು ಬ್ರೇಸ್ಲೆಟ್, ಒಂದು ಸ್ಟೋನ್ ಕೊಡ್ತೀವಿ, ಖಂಡಿತ ಅವ್ರ ಬೆಡ್ರೂಮಲ್ಲಿ ಇಡಿ, ಖಂಡಿತ ಮದುವೆ ಆಗುತ್ತೆ, ತುಂಬ ಒಳ್ಳೆಯ ಸಂಬಂಧನೇ ಬರುತ್ತೆ. ಯಾಕಂದರೆ ಸಪ್ತಮಾಧಿಪತಿ ಬುಧ ರಾಹು ಜೊತೆ ಅವ್ರಿಗೆ ಒಳ್ಳೆ ಜಾಗದಲ್ಲಿದ್ದಾರೆ, ಹತ್ತನೇ ಮನೇಲಿ ಇರ್ತಾರೆ.
ಅವ್ರ ಪೊಸಿಷನಲ್ಲೇ ಸಿಗ್ತಾರಾ ಮೇಡಮ್ ಡಾಕ್ಟ್ರಾಗೆ?
ಸೊ ಹೌದು ಹೌದು ಹೌದು.
ಹಾಂ ಹಾಂ ಹಾಂ.
ಆಮೇಲೆ ಲಗ್ನದಲ್ಲಿ ಗುರು ಇದ್ದಾರೆ. ನಿಮ್ಮ ಮಗಳಿಗೆ ತುಂಬ ವಿದ್ಯಾಭ್ಯಾಸದಲ್ಲಿ ತುಂಬ ಮುಂದೆ ಇರ್ತಾರೆ, ಅಂತಂದರೆ ಓದೋದ್ರಲ್ಲಿ ಎಲ್ಲದರಲ್ಲೂ ಅವರು ತುಂಬ ಮುಂದೆ ಇರ್ತಾರೆ.
ಹಾಂ. ಹಾಂ. ಹಾಂ.
ಅವ್ರಿಗೆ ಸೀಟ್ ಸಿಕ್ಕತ್ತೆ ಅಮ್ಮ.
ಹಾಂ.
ಓಕೆ
ಸಿಗುತ್ತೆ, ಅವಳು ಕೇಳಿದ್ದು ಓದು ಆಗುತ್ತೆ ಅಲ್ಲ ಮೇಡಮ್ ಹಾಗಾದ್ರೆ? ಹಾಂ.
ಆಗತ್ತೆ ಆಗತ್ತೆ ಆಗತ್ತೆ.
ಹಾಂ,
ಓಕೆ,
ಓಕೆ.
ಆಯಿತು, thank you madam.
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಏನು ಹೇಳಿದ್ದಾರೆ ಅದು ಪರಿಹಾರ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆಗೇನೆ ತಲುಪಿಸ್ಕೊಡ್ತಾರೆ. ಮೇಡಮ್ ಹೇಳಿದ್ರಿ ಎರಡು ರಾಶಿಗೆ ರಾಜಯೋಗ ಅಂತ, ಇನ್ನೂ ಎರಡು ರಾಶಿ ಇದೆ, ಇನ್ನು ಬಾಕಿ ಯಾವ ರಾಶಿಗೆ?
ಇನ್ನೊಂದು ರಾಶಿ ಯಾವುದಪ್ಪ ಅಂತಂದರೆ ಧನಸ್ಸು ರಾಶಿ.
ಹ್ಞೂ
ಧನಸ್ಸು ರಾಶಿಯವ್ರಿಗೆ ಯಾಕಂದರೆ ಶನಿಯ ಒಂದು ಹತ್ತನೇ ದೃಷ್ಟಿ ಬಿದ್ದಾಗಿಂದ ಒಂದು ಲಾಸ್ಟು ಟೂ ತೌಸಂಡ್ ಟ್ವೆಂಟಿ ಫೈಯಿಂದ ಕೂಡ ಧನಸ್ಸು ರಾಶಿಯವರಿಗೆ ತುಂಬಾ ಟೈಮ್ ಕೆಟ್ಟಿತ್ತು. ಆದರೆ ನೋಡಿ ಈ ವರ್ಷ ಈ ವರ್ಷ ಅದರಲ್ಲೂ ಹಬ್ಬ ಬರ್ತಾಯಿದೆ.
ಹ್ಞೂ
ಈ ಸಂಕ್ರಾಂತಿ ಹಬ್ಬಕ್ಕೆ ಧನಸ್ಸು ರಾಶಿಯವ್ರಿಗೆ ಯಾರಿಗಿಲ್ದಿದ್ದ ಯೋಗ ಧನಸ್ಸು ರಾಶಿಯವ್ರಿಗೆ.
ಓಕೆ.
ಯಾಕಪ್ಪ ಅಂತಂದರೆ ನೋಡಿ, ಸಪ್ತಮಾಧಿಪತಿ ಏಳನೇ ಮನೆಯವನು ಮತ್ತು ಹನ್ನೊಂದನೇ ಮನೆ ಹನ್ನೊಂದನೇ ಮನೆ ಶುಕ್ರ, ಅವನು ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ.
ಹಾಂ.
ಆಲ್ರೆಡಿ ಇವತ್ತು ಬಂದಿದ್ದಾನೆ. ನಿಮ್ಮ ಭಾಗ್ಯದ ಬಾಗಿಲು ತೆಗೀತು, ತೆರೆದಿದೆ ಅಂತ ಅಂದ್ಕೊಳ್ಳಿ ಧನಸ್ಸು ರಾಶಿಯವರು. ಮತ್ತು ಎರಡನೇ ಮನೆ, ಮತ್ತು ಎರಡನೇ ಮನೆಗೆ ಸೂರ್ಯ. ಸೂರ್ಯ ಅಂತಂದರೆ ನೋಡಿ ನಿಮಗೆ ಒಂಬತ್ತನೇ ಮನೆ ಭಾಗ್ಯಸ್ಥಾನದ ಅಧಿಪತಿ ಸೂರ್ಯ ಕೂಡ ನಿಮಗೆ ಧನಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗಾಗಿ ಧನಸ್ಸು ರಾಶಿಯವ್ರ ಮನೇಲಿ ಕುಟುಂಬದಲ್ಲಿ ತುಂಬ ಯಾವುದಾದ್ರೂ ಒಂದು ಶುಭ ಕಾರ್ಯ ಆಗೋದು, ಮದುವೆ ಮುಂಜಿಗಳಾಗೋದು. ಅದೇ ರೀತಿ ನಿಮಗೆ ಕುಜ ಕೂಡ, ಕುಜ ಮತ್ತು ಅವನು ಐದನೇವನಾಗಿ ಪ್ಲಸ್ ಹನ್ನೆರಡನೇವನಾಗಿ ಕುಜ ನಿಮಗೆ ಎರಡನೇ ಮನೆಗೆ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ. ಅದು ಕೂಡ ನಿಮಗೆ ಒಂದು ಯೋಗ. ಯಾಕಂದರೆ ಭೂಮಿ ವಿಷಯ ಆಗಿರ್ಬೋದು, ಮನೆ ಕಟ್ಟೋ ವಿಷಯ ಆಗಿರ್ಬೋದು, ಯಾರ್ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರ ಅವರೆಲ್ಲರಿಗೂ ಕೂಡ ತುಂಬಾ ಪಾಸಿಟಿವ್ ಆಗುವಂಥ ಒಂದು ತಿಂಗಳು ಇದಾಗಿರುತ್ತೆ. ಅದೇ ರೀತಿ ಬುಧ, ಬುಧ ಅಂತಂದರೆ ನಿಮಗೆ ನೋಡಿ ಹತ್ತನೇ ಮನೆಯವನು, ಹತ್ತನೇ ಮನೆ ಅಧಿಪತಿ ಸಪ್ತಮಾಧಿಪತಿ ಹತ್ತನೇವನಾಗಿ ಬುಧ ನಿಮಗೆ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ. ಈ ಎಲ್ಲ ಗ್ರಹಗಳು ಅಂದರೆ ನಿಮಗೆ ಎಲ್ಲವೂ ಕೂಡ ನಿಮಗೆ ಅದೃಷ್ಟ ತಂದುಕೊಡೋವಂಥ ಗ್ರಹಗಳು ಸೂರ್ಯ, ಕುಜ, ಬುಧ, ಶುಕ್ರ ಇವರೆಲ್ಲರೂ ಕೂಡ ನಿಮಗೆ ಧನಸ್ಥಾನಕ್ಕೆ ಇವತ್ತಿನಿಂದ ಇವತ್ತಿನಿಂದ ಆಗಲೇ ಶುಕ್ರ ಎಂಟರ್ ಆಗಿದ್ದಾಯಿತು ನಿಮ್ಮ ಒಂದು ಧನ ಕುಟುಂಬದ ಸ್ಥಾನಕ್ಕೆ, ಅಂದರೆ ಮಕರ ರಾಶಿಗೆ. ಸೊ ಈ ನಾಲ್ಕು ಗ್ರಹಗಳು ಸತತ ನಿಮ್ಮ ಯೋಗವನ್ನು ಹೆಚ್ಚಿಸ್ತಾ ಹೋಗ್ತವೆ, ಅದೃಷ್ಟ ಕೂಡ ಬರ್ತಾ ಹೋಗುತ್ತೆ. ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ, ಮ ಮನೇಲಿ ಮದುವೆ ಮಾ ಶುಭ ಕಾರ್ಯಗಳು ಇಲ್ದಿರ ಇದ್ದೀರಾ, ಅವರೆಲ್ಲರ ಮನೆಗಳಲ್ಲೂ ಮನೆಗೆ ಶು ಮದುವೆ ಆಗೋದು, ಮಕ್ಕಳಾಗೋದು, ಮತ್ತು ಯಾರೆಲ್ಲ ಏನಾದರೂ ಒಂದು ಕಡೆ ದುಡ್ಡು ಹಾಕಿ ಏನೂ ಇಲ್ದಿರ ಕೈ ಕಟ್ಕೊಂಡು ಕೂತಿರ್ತೀರ, ಯಾಕಂದರೆ ತುಂಬ ಕಷ್ಟದಲ್ಲಿ ಕಷ್ಟಪಡ್ತಾ ಇದ್ದಿದ್ದು ಧನಸ್ಸು ರಾಶಿಯವರು, ಅವರೆಲ್ಲರಿಗೂ ಕೂಡ ತುಂಬ ಒಳ್ಳೆ ಟೈಮ್ ಬಂದಿದೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ತುಂಬ ಚೆನ್ನಾಗಾಗ್ತವೆ. ಯಾಕಂದರೆ ಸತತ ಈ ವರ್ಷ ಈ ಸಂಕ್ರಾಂತಿ ಹಬ್ಬ ನೀವು ತುಂಬ ಖುಷಿ ಖುಷಿಯಾಗಿ ಆಚರಿಸಿ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಧನಸ್ಸು ರಾಶಿಯವರು ನೀವು ಕೂಡ ಯಾವುದಾದ್ರೂ ನೀವು ಯಾರಾದರೂ ತುಂಬ ಹಿರಿಯರಿಗೆ, ಯಾಕಂದರೆ ನಿಮಗೆ ಹತ್ತನೇ ಮನೆ ಸೂರ್ಯ ಕೂಡ ನಿಮ್ಮ ಧನಸ್ಥಾನಕ್ಕೆ ಬರ್ತಾ ಇರ್ತಾ ಬಂದಿರೋದ್ರಿಂದ ನಿಮ್ಮ ಮನೆಯ ಹಿರಿಯರಿಗೆ ಒಂದು ಜೊತೆ ಬಟ್ಟೆ ಕೊಡಿಸೋದು.